ಇದು Pranavanada Ghante ಅಂತ ಹೇಳಿ ನೀವು ಕರೆಕ್ಟಾಗಿ ಈಗ ಗಂಟೆ ಬಾರಿಸಿದ್ದನ್ನ ನೀವು ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ. ಅದರಿಂದ ಬರೋಂತಹ ಶಬ್ದನೂ ಓಂ ಅಂತ ಬರುತ್ತೆ, ಮತ್ತೆ ಪ್ರತಿಧ್ವನಿ ಏನು ತರಂಗಗಳು ಬರುತ್ತೆ ಅದು ಓಂ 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 ಅಂತ ಬರುತ್ತೆ. ಕೇಳಲಿಕ್ಕೆ ಒಂದು ಆನಂದ ಆಗುತ್ತೆ. ಇದು ಪಂಚಲೋಹದಿಂದ ಮಾಡಿರುವಂತಹ ಗಂಟೆ. ಇದು ನಾವು ವಾದಿರಾಜ್ ಅಂತ ಹೇಳಿ ಅವ್ರ ಹತ್ರ ತಗೊಂಡ್ವಿ. ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ಕೆ ಅವರಿಗೆ ಫೋನ್ ಮಾಡಿ ಆರ್ಡರ್ ಮಾಡಿದ್ಕೆ ನಮಗೆ ಕಳಿಸ್ಕೊಟ್ಟಿದ್ದಾರೆ ಪ್ರೊಫೆಷನಲ್ ಕೊರಿಯರಲ್ಲಿ. ಈಗ ನಾವು ಗಂಟೆ ಹೊಡೆಯೋದಾಗಿರ್ಬೋದು ಅಥವಾ ಜಾಗಟೆ ಬಾರಿಸೋದಾಗಿರ್ಬೋದು ದೇವಸ್ಥಾನಗಳಲ್ಲಿ, ಅದಕ್ಕೆ ಅದರದೇ ಆದ ಪ್ರಾಮುಖ್ಯತೆ ಇದೆ. ನಾವೇನ್ ಅನ್ಕೊಂತೀವಿ, ಗಂಟೆ ಒಂದು ಶಬ್ದ ಮಾಡೋಕ್ಕಷ್ಟೇ ಇರೋದು ಗಂಟೆ, ಅದ್ರದ್ದು ವಿಶೇಷತೆ ಏನು ಅನ್ನೋದೇ ನಮಗೆ ಗೊತ್ತಿಲ್ಲ. ಸುಮಾರು ಹಳೆ ದೇವಸ್ಥಾನಗಳಲ್ಲಿ ಇರುತ್ತೆ ಇದು, ಏನು ಪ್ರಣವನಾದ ಘಂಟೆಗಳು ಇರುತ್ತೆ, ಸುಮಾರು ಜನ ಗೊತ್ತಿರುತ್ತೆ, ಅಬ್ಸರ್ವ್ ಮಾಡಿರ್ತೀರಾ. ಗಂಟೆ ಹೊಡೆಯೋ ಉದ್ದೇಶ ಏನು? ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಲಿ ಅಂತ, ಒಂದು ಪಾಸಿಟಿವ್ ವೈಬ್ಸು, ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರಲಿ ಅನ್ನೋ ಉದ್ದೇಶದಿಂದ ನಾವು ಗಂಟೆ ಹೊಡೆಯುವಂಥದ್ದು. ಮಿನಿಮಮ್ ತೂಕ 1 kg ಇದು. ಇರದೇ ಇದು ಚಿಕ್ಕ ಸೈಜು 1 kg ಇದೆ. ಇದಕ್ಕೂ ಚಿಕ್ಕ ಸೈಜ್ ಮಾಡಿದ್ರೆ ಅದು ಓಂಕಾರ ನಾದ ಬರಲ್ವಂತೆ ಅದು. ಸೊ ಹಂಗಾಗಿ ಇದು ಮಾಡಿದ್ದಾರೆ. ಇದು ಮತ್ತೆ ಇನ್ನು ದೊಡ್ಡ ಸೈಜ್ ಸಿಗ್ತಾ ಹೋಗುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನಾವು ಕೆಳಗಡೆ ಇದೇ ವಿಡಿಯೋ ಕೆಳಗಡೆ ನಾವು ಅವರ ಹೆಸರು ಮತ್ತೆ ಅವ್ರನ್ನ ನಂಬರ್ ಹಾಕಿರ್ತೀವಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋಬೋದು. ಮತ್ತೆ ನಾನು ಮುಂಚೆನೆ ಹೇಳ್ದಂಗೆ ಇದು ಪಂಚಲೋಹದಿಂದ ಮಾಡಿರುವಂತಹ ಗಂಟೆ. ಪಂಚಲೋಹಗಳಂದ್ರೆ ತಾಮ್ರ, ಹಿತ್ತಾಳೆ, ತವರ, ಚಿನ್ನ ಮತ್ತೆ ಬೆಳ್ಳಿನ ಹಾಕ್ಬಿಟ್ಟು ಮಾಡಿರೋದು. ಹಾಗಾಗಿ ಅದು ಒಂದು ಓಂಕಾರ ನಾದ ನಮಗೆ ಪ್ರಣವನಾದ ಕೇಳಿಸ್ತಾ ಇದೆ. ಒಂದ್ ಸ್ವಲ್ಪ ದುಬಾರಿ ಇದೆ, ದುಬಾರಿ ಆದ್ರೂ ಒಂದು ಅತ್ಯಮೂಲ್ಯವಾದ ಗಿಫ್ಟ್ ಇದು. ಒಂದು ದೇವಸ್ಥಾನಗಳಿಗೆ ಕೊಡ್ಲಿಕ್ಕಾಗಿರ್ಬೋದು ಅಥವಾ ನಾವು ನಮ್ಮ ದೇವ್ರ ಮನೆಗಳಲ್ಲಿ ಇಟ್ಕೊಳ್ಳಿಕ್ಕಾಗಿರ್ಬೋದು. ಇದು ಒಂದು ಅತ್ಯುತ್ತಮ ಗಂಟೆ. ನಮಗೆ ಒಂದು ಆ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಿದೆ ನಮಗೆ ಅದು ಬಾರಿಸಿದಾಗ ಆ ಓಂ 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 ಶಬ್ದ ಕೇಳಿದ್ರೆ ಒಂದು ಏನೋ ಒಂದು ಆನಂದ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಖಂಡಿತ ನಾವು ನಾ ಹೇಳ್ದಂಗೆ ನಂಬರ್ ಹಾಕಿರ್ತೀನಿ ನಾನು. ನೀವು ಖಂಡಿತ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಗೋಬೋದು. ಇದು ಕೂಡ ನಾವು ನಮ್ಮ ಹುಣಸೂರಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ನಾವು ಒಂದು ಕಾಣಿಕೆ ಕೊಡಬೇಕು ಅಂತ ಹೇಳಿ ತರಿಸ್ಕೊಂಡಿರೋದು. ನಿಮಗೂ ಏನಾದರೂ ಆ ಥರ ಆಸೆಗಳಿದ್ರೆ, ಕೊಡ್ಬೇಕಂತ ಇದ್ರೆ ಖಂಡಿತವಾಗ್ಲೂ ಇದು ಅತ್ಯಮೂಲ್ಯವಾದ ಕೊಡುಗೆ. ನೀವು ಪ್ರಯತ್ನಿಸ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ಕಾರ.